ಅಣ್ಣ ಸಾರಿ ಅಣ್ಣ, ಲೇಟ್ ಆಗೋಯ್ತಣ್ಣ, ಕ್ಷಮಿಸ್ಬೇಕು. ರೆಡಿ ಆಗ್ಬಿಟ್ಟು ಬಂದಿದ್ದೀನಿ, ಬನ್ನಿ ಹೋಗೋಣ ಬೇಗ.
ಎಲ್ಲಿಗೆ?
ಮದುವೆ ಆಗಣ ಅಣ್ಣ, ಮದುವೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಬನ್ನಿ ಹೋಗೋಣ.
ಹೋಗಿ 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 ಸರ್,
ಎಲ್ಲಿಗೆ? ಎಲ್ಲ ರೆಡಿ ಇದೆಯಾ? ಹಾ ರೆಡಿ ಇದೆಯಲ್ಲ, ಬನ್ನಿ ಹೋಗೋಣ.
ಹೋಗಿ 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 ಹೋಗಿ
ಎಲ್ಲಿ ಹೋಗಿ
ಹೋಗಿ ಸರ್.
ಅಣ್ಣ? ಮೂವತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದೀನಿ ನಿಮಗೆ.
ಆಯ್ತು ಆಯ್ತು ಹೋಗಿ.
ಒಂದು ನಿಮಿಷ ಆಫ್ ಮಾಡಿ, ಒಂದು ನಿಮಿಷ ಒಂದು ನಿಮಿಷ ಕೇಳಿ.
ಆಯ್ತು ಹೋಗಿ.
ಇಲ್ಲಿ ಹುಡುಗಿ ಎಲ್ಲಿದ್ದಾಳೆ?
ಇಲ್ಲಿ ಹೋಗೋಣ, ಹೋಗಿ ಹೋಗಿ. ನಮಗೆ ನಮ್ಮ ಮನೆ ಬೇಡ ಹೋಗಿ, ನಮ್ಮ ಮನೆ ಬೇಡ ಹೋಗಿ.
ಬರೇ ಹೋಗಿ ನಿಮ್ಗಲ್ಲ ನನಗೆ.
ನೀನು ಅಲ್ಲೋಗ ಅಲ್ಲೇ ಆಫೀಸ್ ಆಫೀಸ್ ಹತ್ರ ಹೋಗಿ.
ನಾನು ಮೂವತ್ತು ಸಾವಿರ ಕೊಟ್ಟಿದ್ದೀನಿ. ಯಾವ ಆಫೀಸು ಅಣ್ಣ? ಇಲ್ಲಿ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ ಅಣ್ಣ, ಬಾಣ ಇಲ್ಲಿ ಒಂದ್ ನಿಮಿಷ ಇರೋಣ ಇಲ್ಲಿ, ಒಂದ್ ನಿಮಿಷ ಮಾತಾಡಿ, ಒಂದ್ ನಿಮಿಷ ಇರಿ ಇಲ್ಲಿ, ಒಂದ್ ನಿಮಿಷ ಇರೋಣ ಇಲ್ಲಿ, ಬನ್ನಿ ಇಲ್ಲಿ ಒಂದ್ ನಿಮಿಷ.
ಏ ಆಫೀಸ್ ಹತ್ರ ಹೋಗಿ. ಏ ಹೋಗಿ ಹೋಗು, ಹೋಗಪ್ಪ ನೀನು.
ಅಲ್ಲಿ ನೋಡಿ ಬಿಟ್ಟು ಇಲ್ಲಿ ಕರ್ಸ್ಬಿಟ್ಟು ಅಣ್ಣ
ಹೋಗ.
ಸರ್ ಆಯ್ತು ಬಾಣ ಇಲ್ಲಿ.
ಏನು ಹೇಳ್ತಾ ಇದೀಯ?
ಏನಂದ್ರಿ ನೀವು? ಇರಿ, ಅಡ್ವಾನ್ಸ್ ಇಸ್ಕೊಂಡಿಲ್ವಾ ಅಣ್ಣ?
ಹೋಗ. ಯಾವ ಯಾರು ಹೇಳ್ತಾ ಇದೀಯ?
ನಿಮ್ಗೆ ಅಣ್ಣ?
ಮೆಂಟ್ಲ?
ಯಾರಾದ್ರೂ ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ, ಹೆಲ್ಪ್ ಹಿಮ್ ಪ್ಲೀಸ್.
ಅಣ್ಣ ಇವಾಗ ಒಂದ್ ವಾರ ಮುಂಚೆ ನಾನು ಹೇಳಿದ್ದಿಲ್ಲ, ಈ ತರ ಲವ್ ಮಾಡ್ಬಿಟ್ಟಿದ್ದೀನಿ ಅಣ್ಣ ಒಂದ್ ಹುಡುಗಿಗೆ ನಿಮ್ಗೆ ಅಣ್ಣ.
ಯಾವ ಯಾರು ಹೇಳ್ತಾ ಇದೀಯ? ಓ ನಾನು ಸುಮ್ಮನೆ ಕೂತು ಲವ್ ಮದುವೆ ಮಾಡ್ಬೇಕಂತೆ.
ಹಿಂಗ್ ಅಣ್ಣ ನೀವು ಹಿಂಗೆ ಹೇಳಿದ್ರೆ ಹೆಂಗಣ್ಣ ನೀವು?
ಹೋಗಪ್ಪ,
ಅಣ್ಣ ನೀವು ಒಂದ್ ವಾರ ಮುಂಚೆನೇ ಇಸ್ಕೊಂಡಿಲ್ಲ, ಅಡ್ವಾನ್ಸ್ ಅಡ್ವಾನ್ಸ್ ಇಸ್ಕೊಳ್ಳಿಲ್ವ ನೀವು?
ಹೋಗ, ಹಾಂ ಹೋಗು, ಅಲ್ಲ ಸ್ಟೇಷನ್ಗೆ ಹೋಗು, ಮಾಡ್ತಾರೆ.
ಸುಮ್ಮನೆ ಬಂದಿದ್ದೀನ ಮತ್ತೆ ರೆಡಿ ಆಗ್ಬಿಟ್ಟು ಸ್ಟೇಷನ್ಗೆ. ನೀವು ನೀವು ತಾನಣ್ಣ ಈ ಜಾಗಕ್ಕೆ ಬಾ, ಇಲ್ಲಿ ಇರ್ತೀನಿ ಅಂತ.
ಹೋಗಯ್ಯ.
ಏನು ಇದು ಒಳ್ಳೆ ಸರ್, ಇದು ಏನಣ್ಣ ಇದು ಮದುವೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಹ್ಞೂ ಜಮ್ಮು ಸರ್ ದಿನ ಹತ್ರ ಅಲ್ಲಿ ಬೇಕ್ರಿ ಹತ್ರ ಕೂತಿರ್ತೀನಿ ಅಂತ ಹೇಳಿದ್ರಣ್ಣ.
ಅಲ್ಲ ನಾನು ಪಾಡು ನಾನು ಕೂತೀನಿ, ಮದುವೆ ಮಾಡ್ಬೇಕಂತ. ಹಾಂ ಇಲ್ಲಿ ಜಮ್ಮ.
ಇಲ್ಲಿ ಬಂದ್ರೆ ಇವಾಗ ನೋಡಿದ್ರೆ ಇವಾಗ ಇಲ್ಲ ಅಂತವ್ರೆ ಅಣ್ಣ.
ಹಾಂ
ಹಿಂಗೆಲ್ಲ ಮಾಡ್ಬಾರ್ದಣ್ಣ, ಮಹಾ ತಪ್ಪಣ್ಣ.
ಹಾಂ ಹೋಗಪ್ಪ ಅಣ್ಣ,
ಇವತ್ತು ಅಮಾಸೆ ಬೇರೆ ಅಣ್ಣ, ಅಮಾಸೆ ದಿನ ಒಳ್ಳೆ ದಿನ, ಮದುವೆ ಮಾಡ್ತೀನಿ ಅಂತ ಹೇಳಿದೀರ ನೀವು ಅಣ್ಣ.
ಹೋಗು ಹೋಗು. ಹಾಂ ಆಯಿತು.
ಹಿಂಗೆಲ್ಲ ಮಾಡ್ಬಾರ್ದಣ್ಣ.
ಹಾಂ ಹೋಗ ಸುಮ್ಮನೆ.
ಒಬ್ನೇ ಬಾ ಒಬ್ನೇ ಬಾ, ಯಾರನ್ನೂ ಕರ್ಕೊಬರ್ಬೇಡ ಅಂತ ಹೇಳಿದಿರ್ತಾನೆ.
ಹಾಂ ಹೋಗಪ್ಪ.
ಎಲ್ಲಿಗೆ ಅಣ್ಣ? ನೋಡೋಣ ಯಾಕಣ್ಣ
ಯಾರು ಕರ್ಕೊಬರ್ ನೋಡು. ಏನು ಕೇಳ್ತಾ ಇದ್ಯಾ? ಏನು ಕೇಳ್ತಾ ಇದ್ಯಾ?
ಮದುವೆ ಮಾಡಕ್ ನನಗೆ ನೀವು
ಯಾವ ನಾನೇನು ಹೇಳಿದ್ದೆ?
ಏನಣ್ಣ ಇವ್ರು ಹಿಂಗೆಲ್ಲ ಹೇಳ್ತಾರಣ್ಣ? ಅಣ್ಣ ನಮ್ಮ ಹುಡುಗಿನ್ ಬಿಟ್ಟಿರಲ್ಲ, ಹುಡುಗಿನ್ ಬಿಟ್ಟಿರಲ್ಲ ನಾನು, ನನ್ನ ಕೈಲಿ ಇರಕ್ ಸತ್ಯ ಶಕ್ತಿ ಇಲ್ಲ ನನಗೆ ಅಣ್ಣ.
ನಾ ಹೋಗಪ್ಪ ನೀನು ಹೋಗು. ನನಗೇನು ಹೇಳ್ತೀಯ?
ಹೇಳದ್ಮೇಲೆ ಅಣ್ಣ ಬಾರೆ ಕಡೆ ಹೇಳದ್ಮೇಲೆ ಇವಾಗ ಒಪ್ಕೊಂಡ್ಮೇಲೆ ಮಾಡಿಸ್ಬೇಕಣ್ಣ. ಹಿಂಗೆಲ್ಲ
ಯೋ ನನಗೇನು ಹೇಳ್ತೀಯ? ನಾನು ಯಾರೇ?
ಬ್ರೋಕರ್ ತಾನೆ ನೀವು?
ನಾನೇ ನಾನೇ ಬ್ರೋಕರ್. ಇವನಪ್ಪ.
ಬ್ರೋಕರ್ ಅಲ್ಲಣ್ಣ, ಬೋ ಬ್ರೋಕರು ಬ್ರೋಕರು ನೋಡಿ ಅಣ್ಣ, ಏನಣ್ಣ ಸುಮ್ಮನೆ ಅಣ್ಣ ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದೀನಿ, ಏನಣ್ಣ ಹಿಂಗಂತ ನೋಡಮ್ಮ ಮದುವೆ ಮಾಡ್ತೀನಿ ಅಂತ ಕರೆದ್ಬಿಟ್ಟು ಅಣ್ಣ ಬಾಣ ಅಣ್ಣ.
ಯೋ ನಾನೇ ಬ್ರೋಕರ್. ನಾನು ಸುಮ್ಮನೆ ಕೂತಿದ್ದು ನನ್ನ ಪಾಲಿಗೆ ನೀನು ರೇಪ್ ಮಾಡ್ಲಿಕ್ಕೆ ನನಗೇನು
ಎಲ್ಲಿ ಹುಡುಗಿ?
ಸುಮ್ಮನೆ ಹೋಗಪ್ಪ. ಇವ್
ಹ್ಞೂ ನಮ್ಮ ಹುಡುಗಿ ಎಲ್ಲಿದ್ದಾಳೆ? ಎಲ್ಲಿದ್ದಾಳೆ ಅಣ್ಣ ನಮ್ಮ ಹುಡುಗಿ? ನಮ್ಮ ಹುಡುಗಿ ಎಲ್ಲಿದ್ದಾಳೆ?
ಯಾ ನನಗೆ
ನಗ್ತಾ ಇದ್ದೀರಲ್ಲ ಅಣ್ಣ ನೀವು ಹೇಳಿದ್ರೆ.
ಮಧ್ಯದಲ್ಲಿ ಅಳ್ಬೇಕಾ ನಿಂತಾರ?
ಸರಿ ಬನ್ನಿ ಹುಡುಗಿ, ನನ್ನ ಹುಡುಗಿ ಹತ್ರ ಬಿಟ್ಬಿಡಿ, ಹುಡುಗಿ ಹತ್ರ ಬಿಟ್ಬಿಡಿ ನನಗೆ.
ಹೋಗಪ್ಪ ನೀನು.
ಹೊಸ ಬಟ್ಟೆ ಎಲ್ಲ ಹಾಕೋ ಬಂದಿದ್ದೀನಿ, ನೀವು ಹಿಂಗೆಲ್ಲ ಮಾಡ್ಬಾರ್ದು. ಜ ಜಲ್ಸು ಜಲ್ಸು ರೀತಿ ಫಸ್ಟ್ ಒರ್ಸ್ಕೊಳ್ಳಿ ಬನ್ನಿ ಇವಾಗ ಅಣ್ಣ.
ಹೊಸ ಬಟ್ಟೆ ನನಗೇನು ಹೇಳ್ತೀಯ? ಹೋಗಿ ದೇವಸ್ಥಾನ ಹತ್ರ ಹೋಗು, ಹೊಸ್ಕೊತೀನಿ ಹೋಗು.
ಬಾಣ ಅಣ್ಣ, ಹಿಂಗೆಲ್ಲ ಮಾಡಬೇಡಿ ಅಣ್ಣ ನೀವು.
ಏಯ್ ಹೋಗಪ್ಪ ನೀನು.
ನನ್ ಬಿಟ್ಟಿರೋ ಶಕ್ತಿ ನನ್ಗಿಲ್ಲ ಅಣ್ಣ.
ಏ ಹೋಗಪ್ಪ ನೀನು.
ನಿನ್ ಬಾಣ ಯಾಕಣ ಹಿಂಗೆಲ್ಲ ಮಾಡ್ಬಾರ್ದು ಕರೆದ್ಬಿಟ್ಟು.
ಬಿಡ. ಓ
ನಂಗೆ ಮದುವೆ ಮಾಡಿಸ್ಬಿಡಿ ನನಗೆ, ಇಲ್ಲ ಮೂವತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಕೊಟ್ಬಿಡಿ, ನಾನು ಹೋಗ್ತೀನಿ.
ಕೊಡ್ತೀನಿ ಹೋಗು.
ಏನ್ ಕೊಡ್ತೀನಿ ಹೋಗು? ಏನಣ್ಣ ನಗ್ತವ್ರಲ್ಲಣ್ಣ.
ಏ ಹೋಗಪ್ಪ ನೀನು.
ಸರಿ, ಅಡ್ವಾನ್ಸ್ ಇಸ್ಕೊಂಡಿದ್ದಲ್ಲ ದುಡ್ಡು ಕೊಟ್ಬಿಡು ನನಗೆ. ಅಡ್ವಾನ್ಸ್ ಮೂವತ್ತು ಸಾವಿರ ತಗೊಂಡಿದ್ದಲ್ಲ ಕೊಡು, ನಾನು ಹೋಗ್ತೀನಿ. ನಾನು ಬೇರೆಯವ್ರ ಯಾರ ಹತ್ರ.
ನಾನು ಯಾರು ಯಾರು ಹೇಳಿದ್ದು?
ಹಾ, ಬ್ರೋಕರು ನಾನೇ.
ನೀನೇ ನನಗೆ ನೀನೇ ಗೊತ್ತಿಲ್ಲ, ನನಗೇನು ಹೇಳ್ತೀಯ?
ಏನ್ ಗೊತ್ತಿಲ್ಲ, ಗೊತ್ತಿರೋದಕ್ಕೆ ತಾನೇ ಬರ್ತೀನಿ. ಇನ್ನೇನು ನಂಗೆ ಹುಚ್ಚ, ನನ್ಗೆ ಹುಚ್ಚ.
ಏ ಹೋಗ ಆ ಕಡೆ.
ಇವು ಹೊಡೆದ್ ಬಿಡ್ತೀರಾ? ನಾನು ನಾನು ಇವಾಗ ಹೈಕೋರ್ಟ್ಗೆ ಹೋಗ್ತೀನಿ.
ಒಳ್ಳೆ ನೋಡೋಣ, ಹೋಗ ಹೈಕೋರ್ಟ್.
ನಾನು ಇವಾಗ ಹೋಗ್ಬಿಟ್ಟು ನಿಮ್ ಬಗ್ಗೆ ನಾನು ಬೀದಿಗೆ ತರ್ತೀನಿ, ನಾನು ಬಿಡಲ್ಲ.
ಹಾಂ ಹೇಳು. ಹಾಂ ತಾವ ತಾವ ಹೈಕೋರ್ಟ್ ತಾವ ಹೈಕೋರ್ಟ್ ತಾವ.
ಏನ್ ತಗೋಬಾ? ನಾನ್ ಐಫೋನು
ಏನು ಹೇಳ್ತೀಯ ನೀನು?
ನನಗೆ ನನಗೆ ಇವಾಗ ಮದುವೆ ಮಾಡ್ಸಲ್ವಾ?
ನನಗೇನು ಹೇಳ್ತಾ ಇದೀಯ? ಯೋ ನಾನು ಯಾರು ನಿನ್ನ ಮನೆ ಮಾಡ್ಸೋಕ್ಕೆ?
ಬ್ರೋಕರು, ಮದುವೆ ಬ್ರೋಕರು.
ಯಾವ ಬ್ರೋಕರ?
ಎಷ್ಟು ಜನ ಕಾಲ್ ಮಾಡಿದ್ದೀರಾ?
ಯೋ ಸುಮ್ಮನೆ ಹೋಗಯ್ಯ.
ಎಲ್ಲಿ ಸುಮ್ಮನೆ ಹೋಗ್ಲಿ ನಾನು? ಹಿಂಗೆಲ್ಲ ರೆಡಿ ಆಗ್ಬಿಟ್ಟು ಬಂದ್ರೆ ಸುಮ್ಮನೆ ಹೋಗಂಗ?
ಓ ನೀನು ರೆಡಿ ಆಗ್ತೀಯ?
ಹಾ, ಇದೊಳ್ಳೆ ಸರ್ ಆಯ್ತು ಗುರು. ಹಾ
ಇರೋ ಫೋನ್ ಮಾಡ್ತೀನಿ ನೀನು.
ಸರಿ ಇರಿ, ಹೋಗ್ಲಿ, ಮಾಡ್ಬೇಡಿ ಸರ್.
ಹಾಂ ಬಿಡ. ಯೋ
ಆಯ್ತು ಇರೋಣ ಅಣ್ಣ, ಕ್ಷಮಿಸ್ಬೇಕಣ್ಣ. ಅಣ್ಣ ಅಣ್ಣ ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ಬನ್ನಿ ಅಣ್ಣ ಇಲ್ಲಿ.
ಹೋಗಪ್ಪ ನೀನು. ಏ ಬಿಡ. ಯೋ ಬಿಡ. ಯೋ
ಸರಿ, ಕ್ಷಮಿಸ್ಬೇಕು ಅಣ್ಣ. ಅಣ್ಣ ನಮ್ದಲ್ಲಿ ಕ್ಯಾಮ್ರಾ ಇದೆ ಅಣ್ಣ, ನಮ್ದು ಕಾಮಿಡಿ ಪ್ರೋಗ್ರಾಮ್ ಅಣ್ಣ.
ಹಾಂ ಇಲ್ಲ
ಕ್ಷಮಿಸ್ಬೇಕು ಮದುವೆ,
ಬೇಜಾರು ಮಾಡ್ಕೋಬೇಡ ಅಣ್ಣ,
ಇಲ್ಲ ಇಲ್ಲ ಗೊತ್ತಾಯ್ತು ನನಗೆ, ಅದಕ್ಕೆ ನೋಡಿದೆ, ನನಗೆ
ಕ್ಷಮಿಸ್ಬೇಕಣ್ಣ.
ಕ್ಷಮಿಸ್ಬೇಕಣ್ಣ.
ಗೊತ್ತಾಯ್ತು. ಇಲ್ಲ
ಅಲ್ಲಿ ನೋಡಿ, ಒಂದು ಹಾಯ್ ಮಾಡಿ, ಹಾಯ್ ಮಾಡಿ ಒಂದು.
ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ ಅಣ್ಣ ಯೂಟ್ಯೂಬಲ್ಲಿ.
ಗೊತ್ತು ಗೊತ್ತಾಯ್ತು ನನಗೆ.
ಸರಿ ಅಲ್ವಾ?
ನೀನು ಸಡನ್.
ಅಣ್ಣ ಲೇಟ್ ಆಗೋಯ್ತು ಅಣ್ಣ, ಸಾರಿ ಅಣ್ಣ, ಲೇಟ್ ಆಗೋಯ್ತು.
ಹಾ
ಹುಡುಗ ರೆಡಿ ಇದ್ದಾನೆ ಅಣ್ಣ, ಹುಡುಗ ಹುಡುಗ ರೆಡಿ ಇದ್ದಾನೆ, ಲೇಟ್ ಆಗೋಯ್ತು ಟೈಮು.
ಯಾರ?
ನೀವು ಹೇಳಿದ್ರಲ್ಲ ರೆಡಿ ಆಗೋಯ್ತು, ಹುಡುಗ ರೆಡಿ ಇದ್ದಾನೆ, ನೀವು ಮಾತ್ರ ರೆಡಿ ಮಾಡ್ಕೋಬೇಕಷ್ಟೇ.
ನಾನು ಹೇಳಿಲ್ಲಪ್ಪ, ನಾನು ಹೇಳಿಲ್ಲಪ್ಪ.
ಬರಲಿ ಆ ಹುಡುಗ ಅವನೇ. ಮದುವೆ ಮಾಡ್ತೀರ ಅಂತ ಹೇಳಿದ್ರಲ್ಲ ಅಣ್ಣ ನೀವು ಇವನಿಗೆ.
ನಾನಾ? ನಾನಿಲ್ಲಪ್ಪ, ಇಲ್ಲ ಇಲ್ಲ,
ಹಾ ನೀವ್ ಹೇಳಿದ್ರಲ್ಲ. ಏ ಇಲ್ಲ ಅಂತಾರ ಈಗ ಇವರು ರೆಡಿ ಇದಾರೆ, ಇವಾಗ ಇಲ್ಲ ಅಂತಾರೆ ನೋಡಿ ಇವರು.
ರೆಡಿನಾ? ಕರ್ಕೊಂಡು ಹೋಗೋಣ ಬೇಗ. ಏನಿಲ್ಲ, ಕಾರೆಲ್ಲ ಅಣ್ಣ, ಕಾರೆಲ್ಲ ರೆಡಿ ಇದೆಯಾ?
ಮದ್ವೆ
ಕಾರೆಲ್ಲ ರೆಡಿ ಇದೆಯಾ? ಹೇಳಿದ್ರಲ್ಲ ಅಡ್ವಾನ್ಸ್ ಮೂವತ್ತು ಸಾವಿರ, ಮದ್ವೆ ನಂದು.
ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಅಣ್ಣ, ನೀವು ಮದ್ವೆ ಕಾಸು ತಗೊಂಡ್ರಲ್ಲ ಅಣ್ಣ ಮೂವತ್ತು ಸಾವಿರ ನನ್ನ ಹತ್ರ.
ಓ ಇಲ್ಲ ಅಣ್ಣ, ಅಯ್ಯಯ್ಯ.
ಅಣ್ಣ ನೋಡಿ, ಹಿಂಗೆಲ್ಲ ಮಾಡ್ಬಾರ್ದಣ್ಣ. ಒಂದ್ ವಾರ ಮುಂಚೆನೆ ನಿಮ್ಗೆ ಮೂವತ್ತು ಸಾವಿರ ಕೊಟ್ಟಿದೀವಿ ಆಲ್ರೆಡಿ.
ಹುಡುಗಿಯಲ್ಲಿ ಹುಡುಗಿ
ಹಾ ನಮ್ಗೆ ಗೊತ್ತಿಲ್ಲಪ್ಪ ಸ್ವಾಮಿ.
ಅಣ್ಣ ನಗಿ ಬೇಡ ಸುಮ್ಮನೆ ಅಣ್ಣ.
ಅಯ್ಯಯ್ಯ, ನಮ್ಗೆ ಯಾರು ಗೊತ್ತಿಲ್ಲಪ್ಪ ಸ್ವಾಮಿ.
ದುಡ್ಡು ಇಸ್ಕೊಂಡು ದುಡ್ಡು ಇಸ್ಕೊಂಡ್ ಗೊತ್ತಿಲ್ಲ ಅನ್ನೋದು ಹಿಂಗೇನೆ.
ಅಯ್ಯಯ್ಯ, ಹೇಳಣ್ಣ.
ಅಣ್ಣ ಮದುವೆ ಮಾಡಿಸ್ತೀನಿ ಅನ್ಬಿಟ್ಟು ಮೂವತ್ತು ಸಾವಿರ ಇಸ್ಕೊಂಡ ಇಸ್ಕೊಂಡ್ರಲ್ಲ ಅಣ್ಣ, ನಂದು ರೆಡಿಯಾಗಿ ಬಂದಿಲ್ವಾ ನೋಡಿ
ಅಯ್ಯಯ್ಯ ಸ್ವಾಮಿ, ಅಣ್ಣ ದೇವ್ರ ನಂಗೆ ಗೊತ್ತಿಲ್ಲ.
ಹುಡುಗಿ ಅಲ್ಲ ಅಣ್ಣ, ಹೋಗ್ಲಿ,
ಏನ್ ಹೇಳೋದಣ್ಣ?
ಅಣ್ಣ. ದುಡ್ಡು ಇಸ್ಕೊಂಡ್ ಮೇಲಿದೆ ಹೇಳ್ತಾರ ಅಣ್ಣ, ಪರವಾಗಿಲ್ಲ, ನಮ್ಗೇನ್ ಬೇಜಾರಿಲ್ಲ
ಯಾರಿಗೂ ಹೇಳ್ಬೇಡ ಅಂದ್ರ ಅಂದ್ರಿ.
ಅಯ್ಯಯ್ಯ ಸ್ವಾಮಿ, ಅಯ್ಯಯ್ಯ ಸ್ವಾಮಿ, ನಾನು ನಂಗೆ ಗೊತ್ತಿಲ್ಲ. ನಾನು ಚಿತ್ತೂರು ನಮ್ದು.
ಇದು ಸೂರುಟಿ ನೀನೊಬ್ಬ, ಸೂರುಟಿ ನಾನು, ಸಾಕು. ಹುಡುಗ ಕಡೆ ಒಂದು, ಹುಡುಗಿ ಕಡೆ ಒಂದು ಅಂತ ಹೇಳ್ಬಿಡು. ತಪ್ಪು
ಅಯ್ಯಯ್ಯ
ಅಣ್ಣ.
ತಪ್ಪು
ನೋಡಿ ಅಣ್ಣ,
ಅಯ್ಯಯ್ಯ.
ತಪ್ಪು.
ಮೊಟ್ಟೆ ಹೊಡಿಬೇಡಿ ಅಣ್ಣ.
ನಾವು ದೇವ್ರಣ್ಣ ದೇವ್ರಣ್ಣ ಇಲ್ಲ
ಏಳು ವರ್ಷ ಏಳು ವರ್ಷ ಲವ್ ಮಾಡಿದೀನಿ.
ಕಾಸು ಇಸ್ಕೊಂಡು ಇಲ್ಲ ಅಂದ್ರೆ ಹೆಂಗಣ್ಣ ಅದು?
ಅಣ್ಣ. ನಾ ನಾ ಆ ಸಂಬಂಧ ನಮ್ಗೆ ಗೊತ್ತಿಲ್ಲ ಅಣ್ಣ ಅದು.
ಮೂವತ್ತು ಸಾವಿರ ಅಣ್ಣ
ಅಯ್ಯಯ್ಯ ಅಯ್ಯಯ್ಯ, ನಮ್ಗೆ ಗೊತ್ತಿಲ್ಲಪ್ಪ ಸ್ವಾಮಿ ಅದು.
ಹುಡುಗಿಯಲ್ಲಿ
ಅಯ್ಯಯ್ಯ ಇರು, ಫೋನ್ ಮಾಡ್ತೀನಿ ಇರು.
ಅಣ್ಣ. ಇವಾಗ ನೀವೇನಂದ್ರಿ?
ಯಾರಿಗೆ?
ಹಾ ಇರಿ ಇರಿ, ನೀವೇನಂದ್ರಿ
ಹುಡುಗಿಗ?
ಹಾ, ನಮ್ಗೆ
ನೀವೇನಂದ್ರಿ ಹುಡುಗಿನ ನಾನು ಆ ಕಡೆ ಕರ್ಕೊ ಬರ್ತೀನಿ, ನೀವು ಬಂದ್ಬಿಡು, ನಾನು ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ರಲ್ಲ.
ಅಣ್ಣ.
ಅಮಾಸೆ ಒಳ್ಳೆ ಟೈಮ್ ನಿಮ್ಗೆ.
ಅಯ್ಯಯ್ಯ ಸ್ವಾಮಿ, ಯಾರು ನಮ್ಗೆ ಗೊತ್ತಿಲ್ಲ ನಮ್ಗೆ.
ಅಣ್ಣ ನೀವೇನ್ ಹೇಳಿದ್ರಿ ಹೇಳಿ ನನಗೆ? ಯಾರಿಗೂ ಹೇಳೋದ್ ಬೇಡ, ನಾನೊಬ್ಬ
ಹಾ,
ನೋಡಿ ಅಣ್ಣ, ಮದುವೆ ಮಾಡಿಸ್ತೀನಿ ಅನ್ಬಿಟ್ಟು
ಸೂರಿಟಿ ಸಾಕು ಅಂದ್ರೆ ಹೇಳಿದ್ರೆ
ಅಯ್ಯಯ್ಯ, ಪೇರ
ನೋಡಿ ಅಣ್ಣ ಮೂವತ್ತು ಸಾವಿರ ತಗೊಂಡ್ರು.
ಹಾ ಏನು ನಿಮ್ ನಾಗರಾಜ್?
ಹೆಸರು ಹೆಸರು ನಾನು ಹೆಸರು ಏನು ಏನು ಬೇಕು ಪೇರ?
ನಿಮ್ಮ ಹೆಸರು ನಾಗರಾಜು?
ಹಾ, ನಾ పేరు ರವಿ ಸ್ವಾಮಿ.
ಏ ಹೆಸರು ಚೇಂಜ್ ಮಾಡ್ಬಿಟ್ರ ಅಣ್ಣ.
ಆ ರವಿ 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 ರವಿನ ಹೇಳಿದ್ದು
ರವಿನಾ? ಅವ ರವಿನೇ
ಅಯ್ಯಯ್ಯ ಬಾ ಸ್ವಾಮಿ, ದೇವ್ರು ನಾನು ನಾನಿಲ್ಲ.
ಅಣ್ಣ. ನಿಮ್ ಕಾಲಿಗೆ ಬೀಳ್ತೀನಿ ಅಣ್ಣ, ಹಿಂಗೆಲ್ಲ ಮಾಡ್ಬೇಡಿ ಅಣ್ಣ.
ನಾ ನೀ ಕಾಲು ನಮ್ಮ ನಾನಿಲ್ಲ ನಾ ಸ್ವಾಮಿ.
ಅಣ್ಣ. ಅವ್ನು ತುಂಬಾ ಆಸೆ ಬಿದ್ಬಿಟ್ಟವಣ
ನೋ ಇಲ್ಲ, ದೇವ್ರನಿಲ್ಲ ನೋ, ನಮ್ಗೆ
ಅಣ್ಣ
ಅವನು.
ಸಂಬಂಧ ಇಲ್ಲ ಅಣ್ಣ.
ಅವನೇನಂತ ಗೊತ್ತಾ, ಮದ್ವೆ ಆಗುತ್ತೆ ಇವತ್ತು ನನಗೆ ಖುಷಿ ಬಿದ್ಬಿಟ್ಟವನೆ.
ಅಯ್ಯಯ್ಯೋ, ನಾ ನಾ ಚಿಕ್ಕ ಊರಿನಿಂದ ಬಂದಿದ್ದಣ್ಣ ದೇವ್ರಣ್ಣ.
ಅಣ್ಣ ನಾನು ಎಷ್ಟು ಅಣ್ಣ ನಾನೇ ಅಣ್ಣ ಚಿತ್ರದುರ್ಗದಿಂದ ಬಂದಿದ್ದೀನಿ ಅಣ್ಣ, ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ.
ಆ ನಮ್ಗೆ ಗೊತ್ತಿಲ್ಲ ಅಣ್ಣ ಸ್ವಾಮಿ.
ಅಣ್ಣ ನೀವ್ ಹಿಂಗೆ ಮೋಸ ಮಾಡ್ಬಾರ್ದು.
ಹಿಂಗೆಲ್ಲ ಮಾಡ್ಬಾರ್ದು ಅಣ್ಣ. ನೀನ್ ಯಾರನ್ನ ಕೇಳಿ ನಾನು ನಿಮ್ ನಂಬ್ಕೊಂಡ್ ಮಾಡದ್ನಲ್ಲ, ಇದೇನ ಕೊಡ್ತಾರದು?
ನಾನು ಅಣ್ಣ ಇಲ್ಲ ಅಣ್ಣ, ದೇವ್ರಣ್ಣ ಇಲ್ಲ
ಇಲ್ಲಪ್ಪ, ಇವನ್ಗೆ ಅವ್ರಿಗೆ ಇವ್ರಿಗೆ ಕೊಟ್ಟಿದ್ದು ನಾನು.
ಏ ಅಣ್ಣ ಕಾಮಿಡಿ ಮಾಡ್ತಾವ್ರೆ, ನಂಗೆ ಗೊತ್ತಾಗೋಯ್ತು ಇವತ್ ನನ್ ಮದ್ವೆ.
ಅಣ್ಣ.
ಕೊಡೋಣ, ಕಾಸು ಕೊಡೋಣ, ಹೋಗಿ ನಾವು ಮಾಡ್ಕೋತೀವಿ.
ಭಗವಂತ ಇಲ್ಲ.
ಹುಡುಗಿಯಲ್ಲಿ ಹುಡುಗಿ ಕೊಡೋ, ಕಾಸು ಕೊಡು, ನಾವು ಮಾಡ್ಕೊಂತೀವಿ.
ಅಯ್ಯಯ್ಯಯ್ಯ, ಭಗವಂತ ನಂಗೆ ಗೊತ್ತಿಲ್ಲ. ನಾನು ಮೂರು ಫೋನ್ ಮಾಡ್ತೀನಿ.
ಯಾರಿಗೆ?
ಯಾರ್ಗಣ ಹುಡುಗಿಗ ಕರ್ಸಿ,
ಹಾ ಹಾ, ನಮ್ಮ ಮೇಸ್ತ್ರಿಗೆ.
ಓ ಮೇಸ್ತ್ರಿ ಇಕ್ಕಿದಾರೆ ಇವ್ರು.
ಮೇಸ್ತ್ರಿಗ?
ಓ ಸರಿ ಸರಿ, ಮೇಸ್ತ್ರಿ ಅದೇ ಮದ್ವೆಗೆ,
ಅಯ್ಯಯ್ಯ ಸ್ವಾಮಿ, ಯೋ ಉಡು ಯೋ ನಾನು
ಇವ್ರು ಬ್ರೋಕರು.
ಅದೇ ಬ್ರೋಕರು.
ಬಾ ಅಣ್ಣ, ನಮ್ಗೆ ಗೊತ್ತಿಲ್ಲ ಅದು ನೋವು.
ನೀವು ಬ್ರೋಕರ್ ಅಲ್ಲ ಅಣ್ಣ.
ಅಯ್ಯಯ್ಯ
ಅಯ್ಯಯ್ಯ ಇದೇನು ಒಳ್ಳೆ, ಅಯ್ಯಯ್ಯ ಏನು, ಅಯ್ಯಯ್ಯ ಇದೇನು ಒಳ್ಳೆ, ಅಯ್ಯಯ್ಯ ಏನು
ಕಾಸು ಕಾಸು ಇಸ್ಕೊಂಡು ಏನಣ್ಣ ಹಿಂಗ್ ಮಾಡ್ತೀರಾ ನೀವು?
ನೋಡೋಣ, ಹಿಂಗೆಲ್ಲ ಮಾಡ್ಬಾರ್ದಣ್ಣ. ಒಂದ್ ವಾರ ಒಂದ್ ವಾರ ಮುಂಚೆನೆ ನಾನು ದುಡ್ಡು ಕೊಟ್ಟಿದ್ದೀನಿ
ಅಣ್ಣ ಪ್ಲೀಸ್ ಅಣ್ಣ, ನಾನು ನೋಡಿ ಅವನು ನನ್ಗೆ ಇದ್ ಮಾಡ್ತಾನ ಕಾಸು
ಅಣ್ಣ ಬನ್ನಿ ಕಾ
ಅವ್ರಿಗೆ.
ಸರ್
ಓ ಹುಡುಗಿ ಅದು ಎಲ್ಲಿದ್ದಾರೆ ಏನು ಅಂತ ಕೇಳಕ್ಕೆ. ಕೇಳಿ ಕೇಳಿ ಕೇಳಿ.
ಹಲೋ, ಯಾರ್ಯಾ ಯೋ ಇರಾ ರೆಡಿ ಇರ್ತೀಯಾ?
ಕಡೀರಿ ಕನ್ನಡನ ಹುಡುಗಿ ಅವಳು.
ಆ ಏನೋ ಹೇಳ್ತಾವ್ರೆ ತಮಿಳಲ್ಲಿ. ಇಲ್ಲೇ ಬಣ ಅಣ್ಣ, ನೀ ಇಲ್ಲೇ ಬಣ, ಇಲ್ಲೇ ಅಣ್ಣ.
ಅಣ್ಣ ಇಲ್ ಬಾ ಅಣ್ಣ, ಇಲ್ಲಿ
ನೀನ್ ಯಾಕಣ್ಣ ಭಯ ಬಿದ್ದು ಹೋಗ್ತಾ ಇದೀಯಣ್ಣ? ಅಣ್ಣ
ಏರಾ ಉಂಡಣ ಉಂಡಣ ಉಂಡ ಉಂಡ ಉಂಡಣ
ಕೊಡಿ, ನಾನು ಹೇಳ್ತೀನಿ ಕೊಡಿ, ನಾನು ಹೇಳ್ತೀನಿ ಕೊಡಿ.
ಹೇಳ್ತೀನಿ ಕೊಡಿ.
ಏರಾ ಇಲ್ಲ ಅಣ್ಣ, ನಂಗೆ ಗೊತ್ತಿ ಗೊತ್ತಿಲ್ಲ ಅಣ್ಣ.
ಹ್ಞೂ ಅಣ್ಣ, ಸಾರಿ ಅಣ್ಣ, ಕ್ಷಮಿಸಿ ಅಣ್ಣ, ಸಾರಿ ಸಾರಿ.
ಹಾ
ಅಲ್ಲಿ ಕ್ಯಾಮ್ರಾ ಇದೆ, ಪ್ರ್ಯಾಂಕ್ ಮಾಡಿದ್ದು, ತಮಾಷೆ ಮಾಡಿದ್ದು, ಸಾರಿ, ಕ್ಷಮಿಸ್ಬೇಕಣ್ಣ.
ಹಾ ನೋ ಏನು ಬೈ ಬೈ ನೋಡು.
ಸಾರಿ ಅಣ್ಣ, ಅಣ್ಣ ಸಾರಿ ಅಣ್ಣ, ಸಾರಿ ಅಣ್ಣ, ಸಾರಿ ಸಾರಿ ಅಣ್ಣ.
ಸಾರಿ ಅಣ್ಣ,
ಅಲ್ಲಿ ಕ್ಯಾಮ್ರಾ ಇದೆ ನೋಡಿ ಅಣ್ಣ, ಕ್ಯಾಮ್ರಾ ಇದೆ. ತಮಾಷೆ ಮಾಡಿದ್ದು, ಭಯ ಬೀಳ್ಬೇಡಿ, ಅವ್ರಿಗೆ ಹೇಳಿ ಬರ್ಬೇಡಿ ಅಂತ ಹೇಳಿ. ಸಾರಿ ಅಣ್ಣ, ಪ್ಲೀಸ್ ಕ್ಷಮಿಸಿ.
ಅಣ್ಣ ಸಾರಿ ಅಣ್ಣ, ಕ್ಷಮಿಸ್ಬೇಕು, ಲೇಟ್ ಆಗೋಯ್ತಣ್ಣ. ಬನ್ನಿ ಬನ್ನಿ, ಟೈಮ್ ಆಯ್ತು, ಬನ್ನಿ ಹೋಗೋಣ.
ಯಾರು ಯಾರು
ಟೈಮ್ ಆಗೋಯ್ತು, ಬನ್ನಿ ಅಣ್ಣ ಹೋಗೋಣ. ನಾವು ಮುಹೂರ್ತಕ್ಕೆ ಟೈಮ್ ಆಗೋಯ್ತಾ, ಬಾಣ ಬೇಗ ಅಣ್ಣ. ಮುಹೂರ್ತಕ್ಕೆ ಟೈಮ್ ಆಯ್ತು, ಬನ್ನಿ ಬೇಗ ಹೋಗೋಣ.
ಹೋಗಿ ಯಾರು ಯಾರು ಯಾರಂದಿದ್ದು?
ಹ್ಞೂ ಎಲ್ಲಿದ್ದಾರೆ ಹುಡುಗಿ? ಮದುವೆ ಮಾಡಿಸ್ತೀನಿ ಅಂತ ಹೇಳ್ದಲ್ಲ ಅಣ್ಣ ನೀವು. ಯಾವ ದೇವಸ್ಥಾನ ಹೇಳಿ? ಯಾವ ದೇವಸ್ಥಾನ ಅಣ್ಣ?
ಯಾರು
ಮದುವೆ ಮಾಡಿಸ್ತೀನಿ ಅಂದಲ್ಲ ಅಣ್ಣ ನನ್ಗೆ.
ಹೋಗ್ರಿ ಯಾರು ಗೊತ್ತಿಲ್ಲ ನಮ್ಗೆ.
ಅಣ್ಣ ನೀನು ಮೂವತ್ತು ಸಾವಿರ ಅಡ್ವಾನ್ಸ್ ತಗೊಂಡಿಲ್ಲ ನೀನು, ಮದುವೆ ಮಾಡಿಸ್ತೀನಿ ಅಂದ್ಬಿಟ್ಟು. ಅಣ್ಣ ಅಣ್ಣ ನಿಮ್ಗೆ ಹೇಳ್ತಾರದು.
ಇದೇನು ತಲೆಗಿಲ್ಲ ಕೆಟ್ಟೈತೇನು?
ಹಾ ತಲೆನೇ ಕೆಡುತ್ತೆ ಅಣ್ಣ.
ಹೋಗ್ರಿ ರೇ,
ನೀವ್ ಹೇಳಿಲ್ಲ ಈ ಲೊಕೇಶನ್ ಬಾಯಲ್ಲಿ ಕೂತಿರ್ತೀನಿ ಹಿಂಗೆ ಹೋಗ್ಬಿಡೋಣ ಅಂತ ಹೇಳ್ದಲ್ಲ ಅಣ್ಣ ನೀನು. ಅಣ್ಣ ಅಣ್ಣ
ಹೋಗ್ರಿ ರೇ, ತಲೆ ಕೆಡ್ಸ್ಬೇಡ.
ಅಣ್ಣ ಅಲ್ಲ ಅಣ್ಣ, ನೀನ್ ಬಾಣ ನೀನು ನನ್ಗೆ ಮದ್ವೆ ಮಾಡಿಸ್ಬಾಣ ನೀನು. ಅಣ್ಣ ನೀನ್ ಹಿಂಗೆಲ್ಲ ಮಾಡ್ಬಾರ್ದಣ್ಣ ನೀನು. ಅಣ್ಣ ನೋಡೋಣ ರೆಡಿ ಆಗ್ಬಿಟ್ಟು ಬಾ ನೀನು ಅಂತ ಹೇಳ್ಬಿಟ್ಟು ಮದುವೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಮೂವತ್ತು ಸಾವಿರ ತಗೊಂಡು ಹೆಂಗ್ ಆರಾಮಾಗ ಅವ್ರೆ ನೋಡಿ. ಅಡ್ರೆಸ್ ಹೇಳಿದ್ರು, ಈ ಲೊಕೇಶನ್ಗೆ ಬಂದಿದ್ದೀನಿ, ನೋಡಿದ್ರೆ ಮದುವೆ ಮಾಡಿಸ್ತೀರ ಹೆಂಗಿದಾರೆ ನೋಡೋಣ.
ತಲೆ ಕೆಟ್ಟಿದೆ ಕೆಟ್ಟಿದೇನು ತಲೆ?
ಹಾ ತಲೆನು ಕೆಟ್ಟಿಲ್ಲ ನನ್ಗೆ.
ಯಾರು
ನೀವು ಮೂವತ್ತು ಸಾವಿರ ದುಡ್ಡು ತಗೊಂಡಿದ್ದೀರಲ್ಲ, ನೀವು ಮದುವೆ ಮಾಡಿಸ್ತೀನಿ ಅಂತ.
ಹೋಗ್ರಿ ರೇ, ತಲೆ ಕೆಡ್ಸ್ಬೇಡ, ಸುಮ್ಮನೆ ಹೋಗು. ಯಾರ ಕೇಳಿದ್ಯಾ?
ಇದೊಳ್ಳೆ
ಯಾರ ಹತ್ರ ಕೇಳಿದ್ಯಾ?
ನಿಮ್ಮ ಹತ್ರನೇ ನೋಡಿ ಅಣ್ಣ, ಅಲ್ಲಿ ಸುಮ್ ಸುಮ್ಮನೆ ಬಂದ್ಬಿಡ್ತಾರ, ಬಟ್ಟೆ ಎಲ್ಲ ಇಟ್ಕೊಂಡ್ ಬಂದಿಲ್ಲ ಅಲ್ಲಿ.
ಹೋಗ್ರಿ ರೇ. ಯಾವ ನೀವು?
ನಮ್ಗೇನು ಗೊತ್ತಪ್ಪ?
ಅಣ್ಣ ನೀವು ದೊಡ್ಡವ್ರ ಅಣ್ಣ, ಸ್ವಲ್ಪ ಹೇಳಿ ಅಣ್ಣ ನೀವು.
ನನಗೇನು ಗೊತ್ತ ನಿಮ್ ನಂಗೆ
ಯಾರೋ ನಮ್ಗೆ ಗೊತ್ತಿಲ್ಲ.
ಅಣ್ಣ ಇದ್ ನೋಡಿ ಅಣ್ಣ, ಇದು ಇದ್ ನೋಡಿ ಮತ್ತೆ ಅಣ್ಣ ನೀವು ಹಿಂಗೆಲ್ಲ ಮಾಡ್ಬಾರ್ದಣ್ಣ ನೀವು.
ಹೋಗ್ರಿ ರೇ, ತಲೆ ಕೆಡ್ಸ್ಬೇಡ, ಹೋಗು.
ಹ್ಞೂ ಈ ತರ ಎಲ್ಲ ಇದ್ ಮಾಡ್ಬಾರ್ದು, ನಮ್ಗೆ ತಲೆ ಕೆಡಿಸ್ಬಾರ್ದಣ್ಣ ನೀವು. ನೀವು ನಂಗೆ ತಲೆ ಕೆಡಿಸ್ತಾರದಣ್ಣ. ಅಣ್ಣ ಒಂದ್ ನಿಮಿಷ ಇರಿಲಿ ನೋಡಿ ಅಣ್ಣ, ಅಲ್ಲಿ ನೋಡಿ, ನೀವು ಮೂವತ್ತು ಮೂವತ್ತು ಸಾವಿರ ಇಸ್ಕೊಂಡಿಲ್ಲ ಅನ್ಬಿಡಿ
ತಲೆ ಕೆಡ್ಸ್ಬೇಡ, ಹೋಗು ಹೋಗು ಹೋಗಿ. ಯಾರ ಹತ್ರ ಇರ್ಕೊಂಡಿದ್ದೆ?
ನನ್ನ ಹತ್ರ.
ಹೋಗ ಯಾವ
ಅಣ್ಣ ನೀನ್ ಹಿಂಗೆಲ್ಲ ಮಾಡ್ಬಾರ್ದಣ್ಣ ನೀನು, ತಪ್ಪಿದು ಅಣ್ಣ. ನಮ್ಮಂತವ್ರಿಗೆ ನೋಡಿ ಸಿಂಗಲ್ ಆಗಿರ್ತೀವಿ ಗೊತ್ತಾ ಹುಡುಗರು, ಇಂಥವ್ರಿಗೆ ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ತರ ಎಲ್ಲ ಮಾಡ್ಬಾರ್ದಣ್ಣ, ಪಾಪ ಅಣ್ಣ.
ಹೋಗ್ ಸುಮ್ಮನೆ.
ಅಣ್ಣ ನೀನ್ ಹಿಂಗೆಲ್ಲ ಮಾಡ್ಬಾರ್ದು, ಬಾಣ ಟೈಮ್ ಆಗ ಬಾಣ ಟೈಮ್ ಆಗ.
ಯಾರು ಅಡೆ ಯಾರು ಹೇಳಿದ್ದೆ?
ಅಣ್ಣ ನನ್ಗೆ ಹೇಳಿದಿರಲ್ಲ ಅಣ್ಣ ನೀವು,
ಹೋಗ, ಮುಚ್ಕೊಂಡು ಹೋಗು ಸುಮ್ಮನೆ.
ಇದು ಇದೊಳ್ಳೆ ಸರಿ ಹೋಯ್ತಲ್ಲ ಅಣ್ಣ.
ಏಯ್ ಹೋಗಲೇ,
ನೀನು ಬನ್ನಿ ಬನ್ನಿ ಇಲ್ಲಿ ಹೋಗೋಣ, ಟೈಮ್ ಆಯ್ತು ಬನ್ನಿ ಹೋಗೋಣ ನಾವು ಬನ್ನಿ. ಇದೊಳ್ಳೆ ಸರಿ ಹೋಯ್ತಲ್ಲ ಅಣ್ಣ, ನೀನ್ ಬಾ ನೀನು ನಂಗೆ ಮದುವೆ ಮಾಡ್ಸು.
ತಲೆ ಗಿಡ ಕೆಟ್ಟಿದ್ದೇನು?
ಏನ್ ತಲೆ ಕೆಡುತ್ತೆ ನನಗೆ? ನೀನ್ ತಾನೇ ಮೂವತ್ತು ಸಾವಿರ ಇಸ್ಕೊಂಡ್ರು ಮದುವೆ ಮದುವೆ ಮಾಡಿಸ್ತೀನಿ ನಾನು ನೋಡಿ ಅಣ್ಣ, ಮದುವೆ ಮಾಡಿಸ್ತೀನಿ ಅನ್ಬಿಟ್ಟು ಮೂವತ್ತು ಸಾವಿರ ತಗೊಂಡು ಇಲ್ಲಿ ಆರಾಮಾಗಿ ಅಡ್ಡಕ್ಕೆ ಬಾ ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ
ತಲೆ ಗಿಡ ಕೆಟ್ಟಿದೆ. ನಾನು ನನ್ನ ಪಾಡಿ ನಾನಿದ್ದೀನಿ ನೋಡಿ, ಸುಮ್ಮನೆ ಕೇಳ್ತಾ
ಅಣ್ಣ. ಸುಮ್ನೆ ಯಾರಾದ್ರೂ ಹಿಂಗ್ ರೆಡಿ ಆಗ್ಬಿಟ್ಟು ಬರ್ತಾರೆ?
ನೀವು ಕೊಟ್ಟಿರೋ ಪ್ರೂಫ್ ಏನು?
ಹಾ ಅಣ್ಣ ಪ್ರೂಫ್ ಅಣ್ಣ, ಇವ್ರು ಕೇಳಿದ್ರು ಕೊಡ್ತಾರ ಪ್ರೂಫು?
ಅವ್ರು ಕೊಟ್ಟಿರೋ ಅಲ್ಲ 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 ಪ್ರೂಫ್ ಇವಾಗ ನಿಮ್ಗೂ ಅವ್ರಿಗೆ ಗೊತ್ತಿಲ್ಲ, ಅವರೇ ನಾನು ಕರೆಕ್ಟ್ ಕರೆಕ್ಟ್ ಅಲ್ಲ ಪ್ರೂಫ್ ಕೊಟ್ಟಿರೋ ಯಾರನ್ನ
ಹಾ,
ಅಣ್ಣ ಪ್ರೂಫ್ ಕೊಡು ಅಂತ ಕೇಳ್ದೆ ಅಣ್ಣ. ಕೇಳಿದಕ್ಕೆ ಅವ್ರೇನ್ ಹೇಳ್ದ, ನೀ ಪ್ರೂಫ್ ಏನು ಬೇಡ, ನಾನು ಹಂಗೆ ಮಾಡಿಸ್ತೀನಿ ಬಾ, ನಾನು ಇದೀನಿ, ಯಾಕೆ ತಲೆ ಕೆಡ್ಸ್ಕೋತೀಯಾ, ಏರಿಯಾ ನಂದೇ, ಏರಿಯಾದಲ್ಲಿ ನಾನೇ ಇರೋದೆಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಅಣ್ಣ, ಇಲ್ಲಿ ಇದೇ ಜಾಗಕ್ಕೆ ಬಂದಲ್ಲಿ ಕೂತಿರ್ತೀನಿ ನಾನು ಅಂತ ಹೇಳಿದ್ರು. ಅಲ್ಲಿ ಬಂದು ನೋಡಿದ್ರೆ ಇವಾಗ ನೀನ್ ಯಾರೋ ನಂಗೆ ಗೊತ್ತೇ ಇಲ್ಲ ಹೋಗು ಅಂತವ್ರ ನಾವು.
ದೇವರಾಗ ನಮ್ಗೆ ಗೊತ್ತಿಲ್ಲ, ನಮ್ಗೆ ಯಾರಂತ ಗೊತ್ತಿಲ್ಲ.
ಮೂವತ್ ಸಾವಿರ ಕೊಟ್ಟಿದ್ದೀನಿ ಅಣ್ಣ.
ಮದುವೆ
ಹಾ
ಹಾ, ಇಲ್ಲ,
ಬ್ರೋಕರ ಮದುವೆ ಬ್ರೋಕರ ನೀವು?
ನೋಡ್ರಿ ಸುಮ್
ಅಲ್ಲಿ ನೋಡಿ
ಸೆಂಟ್ರಿಂಗ್ ಕೆಲಸ ಮಾಡಲ್ಲ.
ಸುಮ್ಮನೆ ಯಾರು ಕೇಳೋರು
ಹಾ,
ನಿಮ್ಮನ್ನೆಲ್ಲ ಕೇಳಿದೆ, ಅವ್ರನ್ನ ಹೇಳಿ
ಅಣ್ಣ, ಹಿಂಗೆಲ್ಲ ಮಾಡ್ಬಾರ್ದು ಅಣ್ಣ. ನನಗೇನು ಇದಣ್ಣ ಹುಚ್ಚ ಅಣ್ಣ, ನೋಡಿ ಹಿಂಗೆಲ್ಲ ರೆಡಿ ಆಗ್ಬಿಟ್ಟು ಬರಕ್ ನಂಗೇನಿದ.
ರೆಡಿಯಾಗಿ ಬೇರೆ ಬಂದವ್ರ ಪಾಪ.
ದೇವರ ನಂಗೆ ಗೊತ್ತಿಲ್ಲ, ನಮ್ಮ ಮಕ್ಕಳ ಅಂತ.
ಸರಿ ಬಾಣ ಹೋಗ್ಲಿ ಬಾಣ, ಅವ್ರು ಯಾರು ಬೇಡ, ನಾವು ಹೋಗೋಣ ಬನ್ನಿ.
ಏ ಯಾರಂತ ಗೊತ್ತಿಲ್ಲ ನೋಡಿ,
ಅಲ್ಲಿ ನೋಡಿ, ಹ್ಞೂ ಇವಾಗ ದುಡ್ಡೆಲ್ಲ ಇಸ್ಕೊಂಡ್ಮೇಲೆ ಯಾರು ಅಂತ ಗೊತ್ತಾಗಲ್ಲ ನಿಮ್ಗೇನೆ.
ಯಾರಂತ ಕೊಟ್ಟಿದ್ಯಾ? ಯಾರಂತ ಕೇಳುವಾಗ ನೀವ್ ಯಾರು ತಲೆ ಕಟ್ಟಿದ್ದೇನು?
ಯಾರನ್ನ ಕೇಳಲಿ? ನಂಗೆ ತಲೆ ಕೆಟ್ಟಿಲ್ಲ ಅಣ್ಣ, ನಿಮ್ ತಲೆ ಕೆಟ್ಟಿರೋದಲ್ಲಿ ತಲೆ ಕೆಡ್ಸ್ಕೊಂಡ್ ಕೆಡ್ಸ್
ನೋಡಿ, ನಮ್ಗೆ ಗೊತ್ತೇ ಇಲ್ಲ ನಿಮ್ಗೆ.
ಅಲ್ಲ, ನಮ್ಮನ್ನ ಯಾರು ಕೇಳಿಲ್ಲ, ನಿಮ್ಮನ್ನ ಯಾಕೆ
ಹ್ಞೂ ಅಲ್ವಾ, ನೀವೇ ನೋಡಿ. ಹಾ, ನಾವ್ ಇನ್ ಯಾರನ್ನ ಕೇಳಿ ಹೇಳಿ, ಎಲ್ಲರನ್ನೂ ಬಿಟ್ಬಿಟ್ಟು ಇವ್ರನ್ನ ಕೇಳ್ತಾ ಇದೀನಿ ಅಂದ್ರೆ ಇನ್ನೇನಕ್ಕೆ? ಸರ್ ಬನ್ನಿ ಹೋಗೋಣ, ಯಾರುಗಳಲ್ಲ ಬನ್ನಿ ನಾವು.
ಏಯ್ ಹೋಗ್ ಸುಮ್ಮನೆ, ಏಯ್ ಹೋಗ್ ಸುಮ್ಮನೆ,
ನಾವು ಇದೊಳ್ಳೆ ಸರ್ ಹೋಯ್ತಲ್ಲ ಅಣ್ಣ, ಬಾಣ ನೀನು.
ಹೋಗ್ ಸುಮ್ಮನೆ.
ಸರಿ ಅಣ್ಣ, ನನಗೆ ಮದುವೆ ಮಾಡಿಸ್ಬಿಡ್ಬ, ಮದುವೆ ಮಾಡಿಸ್ಬಿಡ್ಬ ಬಾ ನೀನು ನನಗೆ ಅಣ್ಣ.
ಏಯ್ ಮುಟ್ಬೇಡ ನನಗೆ, ಯಾಕೆ ತಲೆಗಿಲೆ ಕೆಟ್ಟಿದೇನು?
ಸರಿ ಆಯ್ತು, ನಂಗೆ ನಿಜ ತಲೆ ಕೆಟ್ಟಿದೆ, ಕ್ಷಮಿಸ್ಬೇಕು.
ಹೋಗ್ ಸುಮ್ಮನೆ.
ಯಾಕಂತ ಕೇಳಿ, ಯಾಕಂತ ಕೇಳಿ, ಮದುವೆ ಮಾಡಿಸ್ ಬನ್ನಿ.
ಏನ್ ಇದು ಯಾರು ಇದು? ಏನ್ ಬಕ್ರಾ ಮಾಡ್ತಾ ಇದ್ದೀರೇನು?
ಅಣ್ಣ ಹ್ಞೂ ಅಣ್ಣ, ಬಕ್ರಾನೇ ಮಾಡ್ತಾರದಣ್ಣ, ಕ್ಷಮಿಸ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ಕ್ಯಾಮ್ರಾ ಇದೆ.
ಸರಿ ಬಿಡಯ್ಯ.
ಸಾರಿ, ಕ್ಷಮಿಸ್ಬೇಕು,
ನನ್ಗಿದ ನನ್ಗೇನ್ ಇದಾಗ್ಬಿಟ್ಟಿದೆ.
ದಯವಿಟ್ಟು ಕ್ಷಮಿಸ್ಬೇಕಣ್ಣ. ಕಾಮಿಡಿ ಪ್ರೋಗ್ರಾಮ್ ಇದು.
ಹೌದಾ? ಕೈ ಕಾಲೆಲ್ಲ ನಡುಗ್ತಾ ಇದೆ.
ಸರಿ ಅಣ್ಣ.
ಇದೇನಪ್ಪ ಅಂತ.
ಹೌದಾ?